ಹಿಂದಿನ ತಹಸೀಲ್ದಾರ್ ಆಗಿದ್ದಂತಹ ಸುಜಾತರವರ ಅವಧಿಯಲ್ಲಿ ನಡೆದಿರುವ 528 ಎಕರೆ ಸರ್ಕಾರಿ ಗೋಮಾಳ ಜಮೀನನ್ನು Kolar ದ ಪ್ರಭಾವಿ ವ್ಯಕ್ತಿಗಳ ಒಂದು ಬಿಳಿ ಚೀಟಿಗೆ ಆದ್ಯತೆ ನೀಡಿ 5ರಿಂದ 10 ಲಕ್ಷ ರೂಪಾಯಿ ಲಂಚ ಪಡೆದು ಪ್ರತಿ ಕಡತಕ್ಕೆ ಅಕ್ರಮ ಸಾಗುವಳಿ ನೀಡುವ ಮುಖಾಂತರ ಸರ್ಕಾರಿ ಆಸ್ತಿಯನ್ನು ಮಾರಾಟ ಮಾಡಿ ಕೋಟಿ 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 ಹಗರಣ ನಡೆಸಿರೋರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಆ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವ ಜೊತೆಗೆ ತಾಲೂಕಿನಾದ್ಯಂತ ಒತ್ತುವರಿಯಾಗಿರುವ ಕೆರೆ, ರಾಜಕಾಲುವೆ ಮತ್ತು ಬಂಡಿದಾರಿ, ಸ್ಮಶಾನ ದಾರಿ ತೆರವುಗೊಳಿಸಲು ವಿಶೇಷವಾದ ಕಂದಾಯ ಸರ್ವೆ ಅಧಿಕಾರಿಗಳ ಒಂದು ತಂಡವನ್ನು ರಚನೆ ಮಾಡಬೇಕು ಮತ್ತು ಹದಗೆಟ್ಟಿರುವ ತಾಲೂಕು ಕಚೇರಿಯನ್ನು ಸರಿಪಡಿಸುವ ಜೊತೆಗೆ ಇಲ್ಲಿ ಯಾವುದೇ ಸಮಸ್ಯೆ, ರೈತರ ಸಮಸ್ಯೆ ಇರುವುದನ್ನು ಬೆಂಗಳೂರು ಭೂಗಳ್ಳರು ಬಂದು ಕೆರೆಗಳನ್ನು ಮತ್ತು ರೈತರಿಗೆ ಅನುಕೂಲವಾಗುವ ಬಂಡಿದಾರಿ, ಸ್ಮಶಾನ ದಾರಿಗಳನ್ನು ಒತ್ತುವರಿ ಮಾಡಿಕೊಂಡಿದ್ದರು. ಅದರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಇಲ್ಲಿನ ಅಧಿಕಾರಿಗಳಿಗೆ ಏನು ನಾವು ಮನವಿಯನ್ನು ಕೊಟ್ಟರೆ ಆ ಮನವಿಯನ್ನು ಕೇವಲ 2 ನಿಮಿಷದಲ್ಲಿ ಆ ಭೂಗಳ್ಳರಿಗೆ ತಲುಪಿಸುವಂತಹ ಇಲ್ಲಿಯೇ ಕೆಲಸ ಮಾಡುತ್ತಿರುವಂತಹ SDA ಉದ್ಯೋಗಿಯಾಗಿರುವಂಥ ಅಮರರ ವಿರುದ್ಧ ಅವರು ಕಾನೂನು ಕ್ರಮ ಕೈಗೊಂಡು ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕೆಂದು ನೂತನವಾಗಿ ತಹಸೀಲ್ದಾರಾಗಿ ಬಂದಿರುವಂತಹ ಭರತರವರಿಗೆ ರೈತ ಸಂಘದಿಂದ ಗಿಡ ನೀಡುವ ಮುಖಾಂತರ ಸ್ವಾಗತ ಬಯಸಿ ಈ ಒಂದು ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು. ಮತ್ತು ಸರ್ವರೆಡ್ಡಹಳ್ಳಿ ಸರ್ವೆ ನಂಬರ್ 51ರಲ್ಲಿ 4 ಎಕರೆ 18 ಗುಂಟೆ ಜಮೀನನ್ನು ಅಕ್ರಮವಾಗಿ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಏನು ಮಂಜೂರಾತಿ ಮಾಡಿಕೊಂಡಿರುವಂತಹ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಮಾನ್ಯ ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿರುವ ಈ ಒಂದು ಪ್ರಕರಣಕ್ಕೆ ಸೂಕ್ತವಾದ ದಾಖಲೆಗಳನ್ನು ಒದಗಿಸಬೇಕು. ಯಾಕಂದರೆ ಈಗಾಗಲೇ RIV ಅವರು ಕೊಟ್ಟಿದ್ದಾರೆ. ಅವರ ಚಂದ್ರಪ್ಪನವರಿಗೆ ಸಂಬಂಧಪಟ್ಟ ಜಮೀನಲ್ಲಿ ಯಾವುದೇ ದಾಖಲೆಗಳಿಲ್ಲ, ಎಲ್ಲ ಸಹ ಒಂದು ನಕಲಿ ದಾಖಲೆಗಳಂತೇಳಿ ಇವತ್ತು ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿ ಆದ ಮೇಲೆ ಮಾನ್ಯ ಉಪವಿಭಾಗಾಧಿಕಾರಿಗಳು ಈ ಕೂಡಲೇ ಆ ಒಂದು ಪ್ರಕರಣವನ್ನು ಆ ಪ್ರಕರಣದಲ್ಲಿ ಒತ್ತುವರಿ ಮಾಡಿಕೊಂಡ 4 ಎಕರೆ 16 ಗುಂಟೆ ಜಮೀನಿನ ಪ್ರಕರಣವನ್ನು ಆದೇಶ ಮಾಡಿ ಆ ಒಂದು ಒತ್ತುವರಿದಾರರಿಂದ ಆ ಜಮೀನನ್ನು ರಕ್ಷಣೆ ಮಾಡಿ ಆ ಸುತ್ತಮುತ್ತಲೆಲ್ಲ ಸ್ಮಶಾನಕ್ಕಾರ ಕೊಡಿ, ಇಲ್ಲ ಆ ಒಂದು ಬಡವರ ಒಂದು ಪರಿಶಿಷ್ಟ ಜಾತಿಯವರಿಗೆ ಮಂಜೂರು ಮಾಡಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ. 528 ಎಕರೆ ಅಕ್ರಮವಾಗಿ ಆಂಧ್ರ ಅವರಿಗೆ ಇಲ್ಲಿ ದಾಖಲೆ ಸೃಷ್ಟಿ ಮಾಡಿ ಮಂಜೂರು ಮಾಡೋಕ್ಕಂತ ಲೋಕಾಯುಕ್ತದಲ್ಲಿದೆ.
528 ಎಕರೆ.
520 ಕೂತು ಅಷ್ಟೇ.
ಇಲ್ಲ.
ಅದೇ ಸುಜಾತ ಮೇಡಮ್ ಅವರು 528 ಎಕರೆ ಇದು ಮಾಡಿದ್ದಾರೆ.
ಇಲ್ಲ, ನಾನಿರಲಿಲ್ಲ ಅಲ್ಲಿ, ನಾನಿರಲಿಲ್ಲ.
ಅಲ್ಲ, ನೀವಿದ್ದಾಗಲ್ಲ, ಅವರು KGF taluk, Bangarapet ತಾಲೂಕಿದ್ದಾಗ ಆಗಿದ್ದು. ಅದನ್ನು ಸ್ವಲ್ಪ ಗಂಭೀರವಾಗಿ ತಗೊಳ್ಳಿ.
ಹ್ಞೂ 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 ಕೋಲಾರ ಜಿಲ್ಲಾಧಿಕಾರಿ.
ಯಾಕಂದರೆ ಇರೋ ಲೋಕಲ್ ಮತ್ತು ಕೃಷಿ ಉತ್ಪನ್ನ ಮಾರ್ಕೆಟ್ನಲ್ಲಿ, ಹೌದು, ಕೃಷಿ ಉತ್ಪನ್ನ ಮಾರ್ಕೆಟ್ಗೆ ಗಡಿಭಾಗದಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ APMC. ಹ್ಞೂ
ಅಲ್ಲಿ ಕ್ಲೀನ್ ಮಾಡೋದಕ್ಕೆ, ಸ್ವಚ್ಛತೆ ಮಾಡೋದಕ್ಕೆ 1 ಕೋಟಿ ರೂಪಾಯಿ ಟೆಂಡರ್ ಕೊಟ್ಟಿದ್ದಾರೆ, ಏನು ಅವಶ್ಯಕತೆ ಇಲ್ಲ. ಅವ್ರೇನು ಮಾಡ್ತಾರೆ ಅಂದ್ರೆ ಅಲ್ಲಿ ಮಾಡೋರು ಕಲ್ಲುಗಳು ತೆಗೆದು ರಾತ್ರಿ ವೇಳೆ ಬೇರೆ ಕಡೆ ಗ್ರಾನೈಟ್ ಮಾರಾಕ್ತಾರೆ. ಕೋಟಿ ಕೋಟಿ ಒಂದು ಕಲ್ಲು ಬಂದು ಹತ್ತತ್ರ 80 ಲಕ್ಷ, 80,000, 90,000, ಲಕ್ಷ ಬರ್ತಾ ಇದೆ. ಅಲ್ಲ, ಹೇಳ್ತಿರ್ತೀವಿ. ಅದೊಂದು ಪ್ರಾಬ್ಲಮ್ಮು. ಮತ್ತು ಈ ಒಂದು ಕೇಸು ಆಗಿದೆ ನಮ್ಮ ಸರ್, ಅಲ್ಲೇ ಸರ್ವರೇಡ್ಹಳ್ಳಿ
ಇಲ್ಲ, ನಮಗೆ ಬರಲ್ಲ ಸರ್.
ಸರ್ವರೇಡ್ಹಳ್ಳಿ ಕ್ಯಾಸಂಬಳ್ಳಿ.
ಕ್ಯಾಸಂಬಳ್ಳಿ.
ಅದು ಅದರಲ್ಲಿ ನೋಡಿ, ಇವರು ಪರಿಶಿಷ್ಟ ಜಾತಿಗೆ ಸೇರಿದವರು. ಇವ್ರದ್ದು 16 ಗುಂಟೆ PTCL ಬರ್ತದೆ. 4 ಎಕರೆ 3 ಗುಂಟೆ ಅದು ಏನು ಡಾಕ್ಯುಮೆಂಟೇ ಇಲ್ಲ. ಅದು AC ಕೋರ್ಟ್ಗೆ ನಮ್ಮ RIB ಅವರು ವರದಿ ಕೊಟ್ಟಿದ್ದಾರೆ, ಏನು ದರಖಾಸ್ತು ಇಲ್ಲ ಅಂತ ಹೇಳಿ. ಅದು ಸ್ವಲ್ಪ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ನಿರಂತರವಾಗಿ 2ರಿಂದ 3 ವರ್ಷ ನಾವು ಅಲ್ಲಿ ಹೋರಾಟ ಮಾಡಿದ್ವಿ ರಸ್ತೆಗೆ. ಅದು ರೂಢಿ ದಾರಿ ಅಂತೇಳಿ ಇದೆ. ಆದರೆ ಅಯ್ಯಮ್ಮ ಸ್ವಲ್ಪ ಇಲ್ಲಿ ನಮ್ಮ ಅಮರ್ ಅಂತ ಇದೆ ಕೇಸ್, ನಾವು ಏನೇ ಇದು ಮಾಡಿದ್ರು ಅಲ್ಲಿ ಶ್ರೀಧರ್ ರೆಡ್ಡಿ ಅಂತ ಒಬ್ಬನಿದ್ದಾನೆ ಅಲ್ಲಿ ಸರ್ವೇರೆಡ್ಡಿಯಲ್ಲಿ, ಅವರಿಗೆ ಮಾಹಿತಿ ಕೊಡೋದು. ಆಯಮ್ಮನ ಕರ್ಕೊಂಬಂದು ಹಿಂದೆ ಇದ್ದಂಥ ಇವರು ತಹಸೀಲ್ದಾರ್ ಅವರು ಇದರಲ್ಲಿ ಬಟ್ಟೆಗೆ ಬಿದ್ದರೆ ನಾನು ಎಲ್ಲೋ ಬಾಯಿ ಬಡ್ಕೊಂಡ್ಬಿಟ್ಲು. ಇಲ್ಲಿ ನಾವು ನಮಗೆ ತೊಂದರೆ ಕೊಡ್ತಾರೆ ರೈತ ಸಂಘದವರು, ರೈತರೆಲ್ಲ ಅಂತ ಆಯಮ್ಮ ಜಮೀನು ರಸ್ತೆ ಒತ್ತುವರಿ ಮಾಡ್ಕೊಂಡಿದ್ದಲ್ಲ ಮಂಜುಳ ಅಂತ ಆಯಮ್ಮ.
ಯಾರು ಹಾಂ, ಮಂಜುಳ.
ಅದಕ್ಕೇನಾಯ್ತು ಅಂತ ಹೇಳಿದ್ರೆ ಅದನ್ನೆಲ್ಲ ಇದು ಮಾಡಬೇಕು, ಕೋರ್ಟಲ್ಲಿತ್ತು, ಇದಾಗಾಯಿತು. ಹಾಗೆ ನಾನು ಆಯಮ್ಮನ ಜಾಗ ಬಿಡೋದು ಬೇಡ. ಆಯಮ್ಮನ ಏನು ಮಾಡಿದ್ದಾರೆ ಅಂದರೆ 4 ಎಕರೆ 3 ಗುಂಟೆ ಅಕ್ರಮವಾಗಿ ಇದು ಮಾಡ್ಕೊಂಡಿದ್ದಾರೆ. ಅದು AC court appeal ಹೋಗಿದ್ದಾರೆ, ನಿಮ್ಮ ಇವರೇ ಕಳಿಸಿದ್ದಾರೆ. ದಯವಿಟ್ಟು ಅದನ್ನು ಸ್ವಲ್ಪ ಗಂಭೀರವಾಗಿ ಇದೆ, ಎಲ್ಲ ಹಾಕಿದ್ದೀನಿ ಕಾಪಿಗಳು.
ಹೋಗಿಲ್ಲ
ಸರ್ವೆ ನಂಬರ್ ಇವಾಗ 16 ಗುಂಟೆ.
ಏನು ಆದೇಶ ಆಗಿಲ್ವಲ್ಲ?
ಇದು ನೋಟಿಸ್ ಇನ್ನೂ ಜಾರಿ ಮಾಡಿ ಇಲ್ಲಿಗೆ ಬಂದಿದೆ ಅಂದರೆ ಆ ನೋಟಿಸ್ ಕೂಡ ಜಾರಿ ಮಾಡಲ್ಲ ಅಮರ್. ಅಲ್ಲ, ನಾನು ನೇರವಾಗಿ ರಾಪು ಮಾಡ್ತೀನಿ ಬೇಕಾದ್ರೆ.
ಇಲ್ಲ, ಮಾಡಿ, ಏನು ಸಮಸ್ಯೆ ಇಲ್ಲ. ನಮ್ಮ ಬಂದಿದ್ದು.
ಯಾಕಂದರೆ ನೇರವಾಗಿ ಕೊಡಿಸಲ್ಲ ಅವರು, ನೇರವಾಗಿ ಕೊಡಿಸಲ್ಲ. ಈಗ ಸರ್ಕಾರದಲ್ಲಿ ನಿಯಮಗಳಿದೆ, ನನ್ನ ವಿಡಿಯೋಗಳಿದೆ, ಬೇಕಾದ್ರೆ ನಿಮ್ಗೆ ಹಾಕ್ತೀನಿ. ಯಾಕಂದರೆ ಯಾವುದೇ ರೀತಿಯ ರೈತರಿಗೆ ಅನುಕೂಲ ಕರೆಕ್ಟ್ 10 ಎಮ್ಮ ಜಮೀನು ತೊಗೊಂಡ್ಮೇಲೆ 5 ವರ್ಷದಿಂದ ಮಾವಿನಕಾಯಿ ಎತ್ಕೊಂಬರಕ್ಕಾಗ್ತಾಯಿಲ್ಲ, ಹಸುಗಳಿಗೆ ಈಚೆ ಬರೋಕ್ಕಾಗ್ತಾಯಿಲ್ಲ, ಅಲ್ಲೇ ಸತ್ತಾಗ್ತದೆ ಹಸುಗಳು. ಅದನ್ನು ನೀವು ಯಾವುದೋ ಒಂದು ಡೇಟ್ ಕೊಟ್ಟರೆ ಅದನ್ನು ಹೋಗಿ ಪರಿಶೀಲನೆ ಮಾಡಿ ಅದನ್ನು ಮಾಡಿ. ಇಲ್ಲ ಅಂತ ಹೇಳಿದ್ರೆ ಅಯ್ಯಮ್ಮ ಏನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಆ ಒತ್ತುವರಿ ಜಾಗನ ತೆರವುಗೊಳಿಸಿ. ಇದು AC ಡೇಟ್ ಆಲ್ರೆಡಿ ಕೊಟ್ಟಿದ್ದಾರೆ.
already ಅವ್ರು ಡೇಟ್ ಕೊಟ್ಟಿದ್ರಾ?
ಇವ್ರು ನೋಟಿಸ್ ಜಾರಿ ಮಾಡಿದ್ದಾರೆ ಅಂತ ಗ್ಯಾರಂಟಿ ಇಲ್ಲ ಸರ್. ಒಂದ್ಸರಿ ಅದನ್ನು ಕೇಳಿ ಸರ್ ಅವ್ರಿಗೆ.
ಹ್ಞೂ ಹ್ಞೂ ಅಮರ್ ಅವ್ರ ಇವ್ರದ್ದು ಇನ್ನೇನು?
ಮಂಜುಳಮ್ಮ ಅಂತ ಹೇಳಿ Bangalore ಎಮ್ಮಂದು.
ಓಕೆ.